ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇರುವಂಥದ್ದು the Milgar studio YouTube ವಾಹಿನಿಯಲ್ಲಿ ಒಂದು ವಿಶೇಷವಾದಂತಹ ಒಂದು ವ್ಲಾಗ್. ಪ್ರತಿಯೊಬ್ಬರಿಗೂ ಅವರದ್ದೇ ಆದಂತಹ ಒಂದಿಷ್ಟು ಹವ್ಯಾಸಗಳಿರ್ತವೆ. ನಾನು ಕೂಡ ಚಿಕ್ಕವನಿರ್ತಾ ಒಂದಿಷ್ಟು ಹವ್ಯಾಸಗಳಿದ್ವು, ಅದು ಈಗಿಲ್ಲ. ಏನು ಅಂತ ಅಂದರೆ, ನನಗೆ ಹಳೆ ಕಾಯಿನ್ಗಳನ್ನು ಒಟ್ಟಾಕುವಂಥ ಒಂದು ಹವ್ಯಾಸಗಳಿತ್ತು. ನನ್ನ ಹತ್ತಿರುವಂಥ ಒಂದಿಷ್ಟು ಹಳೆ ಕಾಯಿನ್ಗಳ ಪರಿಚಯನ ನಿಮಗೆ ಮಾಡಿಕೊಳ್ಬೇಕು ಅಂತ ಒಂದು ಅನಿಸಿದ ಕಾರಣ ಈ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗಲ್ಲಿ ನಿಮಗೆ ನನ್ನ ಹತ್ತಿರುವಂಥ ಒಂದಿಷ್ಟು ವಿಶೇಷ ನಾಣ್ಯಗಳು, ಅದರದ್ದು ವಿಶೇಷತೆ ಏನು ಅಂತ ಕೂಡ ನನಗೆ ತಿಳಿದ ಮಟ್ಟಿಗೆ ಹೇಳ್ತೀನಿ. ಅದರ ಜೊತೆಗೆ ಬೇರೆ ಬೇರೆ ಸಮಯದಲ್ಲಿ ಪ್ರಿಂಟ್ ಆದಂಥ ಒಂದಿಷ್ಟು ಮಿಂಟ್ ಆದಂಥ ಒಂದಿಷ್ಟು ಕಾಯಿನ್ಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ವ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇದೇ ಮೊದಲ ಬಾರಿಗೆ ಬಂದಿದ್ರಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೆ ಹೈಪ್ ಆಪ್ಷನ್ ಸಿಗುತ್ತೆ, ಹೈಪ್ ಕೊಡಿ. ಇದರಿಂದ ತುಂಬ ಜನರಿಗೆ ಈ ವಿಡಿಯೋ ಶೇರ್ ಆಗಲಿಕ್ಕೆ ಸುಲಭ ಆಗುತ್ತೆ. ತುಂಬ ಜನರಿಗೆ ಈ ಕಾಯಿನ್ ಕಲೆಕ್ಷನ್ ಹವ್ಯಾಸ ಇರುತ್ತೆ, ಅವರು ಕೂಡ ಕಮೆಂಟ್ ಮಾಡಿ. ಮತ್ತು ಹಳೆ ಕಾಯಿನ್ ಇದ್ದವರು ಏನು ಅಂತ ಹೇಳಿ ನೀವು ಕೂಡ ಕಮೆಂಟ್ ಮಾಡಿ, ಆಯಿತಾ? ಅಟ್ಲೀಸ್ಟ್ ನೋಡೋಣ ಯಾರ್ಯಾರ ಹತ್ರ ಓಲ್ಡ್ ಕಾಯಿನ್ಸ್ಗಳು ಕಲೆಕ್ಷನ್ ಇನ್ನಿದೆ ಅಂತ ಗೊತ್ತಾಗುತ್ತೆ. So once again welcome to the Milgar Studio YouTube channel. Okay, ಎಲ್ಲಿಂದ ಶುರು ಮಾಡೋಣ? ಶುರು ಮಾಡೋದು ಇಲ್ಲಿಂದ ಶುರು ಮಾಡೋಣ ಅಲ್ವಾ? ಯಾಕೆ ಅಂತ ಅಂದರೆ ಇದು ನನ್ನ ಹತ್ತಿರುವಂಥ ಅತ್ಯಂತ ಓಲ್ಡ್ ಕಾಯಿನು. ಇದು ನಿಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಈಸ್ಟ್ ಇಂಡಿಯಾ ಕಂಪ್ನಿಯ ಕಾಯಿನ್ ಇದು. ನೋಡಿ, ಎಷ್ಟು ಇಸ್ವಿ ಇಸ್ವಿ ಕಾಣಿಸ್ತಾ ಇದೆ, ಇಸ್ವಿ ಕಾಣಿಸ್ತಾ ಇದೆಯಾ? ಸರಿ, ಹದಿನೆಂಟುನೂರ ಮೂವತ್ತೈದು, ಏಯ್ಟೀನ್ ತರ್ಟಿ ಫೈವಲ್ಲಿ ಮಿಂಟ್ ಆದಂಥ ಈ ಕಾಯಿನು. ಭಾರತಕ್ಕಾಗಿ ಇನ್ನೂ ಸ್ವಾತಂತ್ರ್ಯ ಬಂದಿರಲಿಲ್ಲಲ್ಲ. ಸೊ ಇಲ್ಲಿ ಬರ್ಕೊಂಡಿದೆ ಏನಂತ, ಈಸ್ಟ್ ಇಂಡಿಯಾ ಕಂಪನಿ ಅಂತ ಬರ್ಕೊಂಡಿದೆ. ಇದು ನನ್ನ ಹತ್ತಿರುವಂಥ ಓಲ್ಡೆಸ್ಟ್ ಕಾಯಿನು. ಈವನ್ ಇದು ಕೂಡ ಸೇಮೇ ಆಯಿತಾ. ಅಂದರೆ ವರ್ಷಗಳಾದಂತೆ ಇದ್ರದ್ದು ಏನು ಹೇಳಿ, ಇದ್ರ ಮೇಲಿರುವಂತಹ ಚಿಹ್ನೆಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ, ಬರಗಳೆಲ್ಲ ಅಳಿಸ್ತಾ ಹೋಗಿದೆ. ಇದು ನೋಡಿ, ಇದು ಕೂಡ ಹದಿನೆಂಟುನೂರ ಮೂವತ್ತೈದರಲ್ಲಿ. ಬಟ್ ಕಂಪೇರ್ ಮಾಡಿದಾಗ ಒಂದು ಕಾಯಿನ್ ತುಂಬ ದೊಡ್ಡಕಿದೆ ಮತ್ತು ವೇಟ್ ಇದೆ, ಇನ್ನೊಂದು ಕಾಯಿನ್ ಚಿಕ್ಕದಾಗಿದೆ. ಇದು ನನ್ನ ಹತ್ರ ಇರುವಂತಹ ಅತ್ಯಂತ ಹಳೆಯ ನಾಣ್ಯ, ಸಾವಿರದ ಎಂಟುನೂರ ಮೂವತ್ತೈದದ್ದು. ಇದಕ್ಕೂ ಹಳೆಯದಂಥ ಕಾಯಿನ್ ನಿಮ್ಮ ಹತ್ರ ಇದ್ದರೆ ಮರೀದೆ ಕಮೆಂಟ್ ಮಾಡಿ. ನನಗೆ ಸ್ವಲ್ಪ ಇಂಟ್ರೆಸ್ಟ್ ಆಗಿದೆ, ಆಯಿತಾ? ಈಗಷ್ಟೇ ನೀವು ನೋಡುವಂತಹ ಕಾಯಿನ್ ಇದು ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಮಿಂಟಾದಂತಹ ಅಂಡರ್ ಈಸ್ಟ್ ಇಂಡಿಯಾ ಕಂಪ್ನಿಯಲ್ಲಿ ಪ್ರಿಂಟ್ ಮಿಂಟಾದಂತಹ ಕಾಯಿನ್ ಇದು. ನೋಡಿ, ಇನ್ನೊಮ್ಮೆ ಕ್ಲೀನ್ ಮಾಡಿ ತೋರಿಸೋಣ ಅಂತ ಅಂದು ಬಂದಿದ್ದು.
ಓಕೆನಾ, ಸಾವಿರದ ಎಂಟುನೂರ ಮೂವತ್ತೈದು. ಅದಾದ ನಂತರ ನನ್ನ ಹತ್ರ ಇನ್ನೊಂದು ಅತ್ಯಂತ ಇಂಪಾರ್ಟೆಂಟ್ ಆದಂಥ ಕಾಯಿನ್ ಇದೆ ಇದು. ಈ ಕಾಯಿನ್ನ ಇಂಪಾರ್ಟೆನ್ಸ್ ಏನು ಗೊತ್ತಾ? ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮಿಂಟಾದಂಥ ಈ ಕಾಯಿನ್. ಈ ಕಾಯಿನ್ ವಿಶೇಷ ಏನು ಅಂತ ಅಂದರೆ, this is the last coin of colonial India ಅಂತ ಕರೀತಾರೆ. ಅಂದರೆ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗ್ತಾರಲ್ಲ, ಆಗ ಬ್ರಿಟಿಷ್ ಸರ್ಕಾರದಲ್ಲಿ ಮಿಂಟಾದಂತಹ ಕೊನೆಯ ನಾಣ್ಯ ಅಂತ ಈ ನಾಣ್ಯವನ್ನು ಕನ್ಸಿಡರ್ ಮಾಡ್ತಾರೆ. ಕನ್ಸಿಡರ್ ಮಾಡೋದೇನು, this is the last coin. ಯಾಕೆ ಅಂತ ಅಂದರೆ ಇದರ ನಂತರ ಇಂಡಿಯನ್ ಗೌರ್ಮೆಂಟಿಂದ ಮಿಂಟಾದಂಥ ಯಾ ನೋಡಿ ಯಾವುದೇ ಕಾಯಿನ್ಗಳಲ್ಲೂ ಕೂಡ ಬ್ರಿಟಿಷ್ ಕಿಂಗ್ಗಳ ಮಿಂಟ್ ಇರಲ್ಲ. ಇದರಲ್ಲಿ ನೋಡಿ ಜಾರ್ಜ್ ಸಿಕ್ಸ್ ಕಿಂಗ್ ಎಂಪರರ್ ಅಂತ ಇದೆ, ಆಯಿತಾ, ಹಿಂದ್ಗಡೆ. ಈ ಕಡೆ ನೈನ್ಟೀನ್ ಫೋರ್ಟಿ ಸೆವೆನ್ ಇಂಡಿಯಾ ಅಂತ ಹಾಕಿ ಒನ್ ರುಪಿ ಅಂತ ಹಾಕಿ ಸಿಂಹದ ಕಾಯಿನ್ ಇದೆ. ಸೊ ಸ್ವಾ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಸಿಕ್ಕ ನಂತರ ಅಲ್ಲ, ಸಿಕ್ಕಾಗ ಇದೇ ಕೊನೆಯ ಕಾಯಿನು ಬ್ರಿಟಿಷ್ ಗೌರ್ಮೆಂಟ್ ಅಂಡರಲ್ಲಿ ಮಿಂಟ್ ಆಗಿದ್ದು. ಇದಾದ ನಂತರ ಯಾವುದೇ ರೀತಿಯಾದಂತಹ ನೋಡಿ ಬ್ರಿಟಿಷ್ ಎಂಪರರ್ ಇರುವಂತಹ ಕಾಯಿನ್ಗಳು ಮಿಂಟ್ ಆಗಿಲ್ಲ. ಸೊ ಇದು ನನ್ನ ಕಲೆಕ್ಷನ್ನಲ್ಲಿರುವಂಥ one of the important coin. ಈ ಕಾಯಿನ್ ಬಗ್ಗೆ ಆಮೇಲೆ ಹೇಳ್ತೇನೆ, ಆಯಿತಾ. ಇದಾದ ನಂತರ ಎಲ್ಲಿಗೆ ಬರೋಣ? ಈ ಈ ಎಲ್ಲ ಕಾಯಿನ್ಗಳು ಬಹುತೇಕ ಜನ ನೀವು ನೋಡಿರ್ತೀರಿ. ಇದು ಅಲ್ಯೂಮಿನಿಯಮಿಂದ ಇದಾಗಿದ್ದು, ಸೊ ಬಹುತೇಕ ಎಲ್ಲ ಶೇಡೆಡ್ ಹೋಗ್ತಾ ಬಂದಿದೆ. ಇದು ಇಪ್ಪತ್ತು ಪೈಸೆ, ಎಷ್ಟನೇ ಇಸ್ವಿದು? ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಇದು ಇಪ್ಪತ್ತು ಪೈಸೆ. ಇವೆಲ್ಲ ಬಹುತೇಕ ನೀವು ನೋಡಿರ್ತೀರಿ. ಹತ್ತು ಪೈಸೆ, ಇದು ಐದು ಪೈಸೆ, ಇವು ಹತ್ತು ಪೈಸೆ. ಇದು ನೋಡಿ, ಇದು ನಾಲ್ಕಣೆ, ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಿಂಟ್ ಮಿಂಟಾದಂತಹ ಕಾಯಿನ್ ಇದು. ನಮ್ಮ ಏನು ಹೇಳಿ ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ಮಿಂಟಾದಂಥ ಎಲ್ಲ ಕಾಯಿನ್ಗಳಿಗೂ ಕೂಡ ಹಿಂದ್ಗಡೆ ಅಶೋಕ ಸ್ತಂಭದ ಏನು ಹೇಳಿ ಚಿಹ್ನೆ ಇದೆ, ಓಕೆನಾ. ಓಕೆ, ಇದು ಹತ್ತು ಪೈಸೆ, ಇದು ಹತ್ತು ಪೈಸೆ. ನೋಡಿ ಸೈಡಿನ ಡಿಸೈನ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಹತ್ತು ಪೈಸೆ, ಇಲ್ಲೊಂದು ಹತ್ತು ಪೈಸೆ ಇದೆ. ಏನು ಗೊತ್ತಾ ಇದ್ರ ವಿಶೇಷ ಏನು ಅಂತ ಅಂದರೆ, ಈಗಲೂ ಕೂಡ ಕೆಲವೊಂದು ಕಾಯಿನ್ಗಳಲ್ಲಿ ಬರುತ್ತಲ್ಲ, ಕೆಲವೊಂದು ಇವೆಂಟ್ಗಳು ನಡೆದಾಗ ಅದಕ್ಕೆ ರಿಲೇಟೆಡ್ ಆಗಿ ಒಂದು ಕಾಯಿನ್ಗಳು ಮಿಂಟ್ ಆಗ್ತಾವಲ್ಲ. ಇದು ಏನು ಅಂತಂದರೆ ಚೈಲ್ಡ್ ಹ್ಯಾಪಿ ಚೈಲ್ಡ್ ನೇಷನ್ ಅಂತ ಹೇಳಿ ಮಿಂಟ್ ಆದಂತಹ ಕಾಯಿನು. ಅದಾದ ನಂತರ ಇವೆಲ್ಲ ಹೋಗ್ಬಿಟ್ಟಿದೆ ಕಾಯಿನ್ಗಳು. ಇವೆಲ್ಲ ಒಂದು ಪೈಸೆ, ಎರಡು ಪೈಸೆ, ಓಹೋ ಇದರಲ್ಲಿದೆಯಲ್ಲ ಒಂದು ಪೈಸೆ. ಓಕೆ, ಇದು ನಾಲ್ಕಣೆ. ಓಕೆ, ಇದು ನೋಡಿ, ಇದು ಕಾಣಿಸ್ತಾ ಇದೆಯಾ? ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕರಲ್ಲಿ
ಕಾಣಿಸ್ತಾ ಇದೆಯಾ? ಓಕೆ, ನೈನ್ಟೀನ್ ಫೋರ್ಟಿ ಫೋರಲ್ಲಿ ಮಿಂಟ್ ಆಗಿದ್ದು. ಇದೇನು ಎಷ್ಟು ಆಣೆ ಇದು? ದೋ ಪೈಸಾ ಅಂತ ಹಾಕಿದ್ದಾರೆ, ಎರಡು ಆಣೆನ. ಪೈಸಾ ಮತ್ತು ಆಣೆ ಒಂದೇನಾ ಅಂತ ಒಂದು ಕಮೆಂಟ್ ಮಾಡಿ ನೋಡೋಣ. ನೋಡಿ, ಇದು ಬಿಫೋರ್ ಇಂಡಿಪೆಂಡೆನ್ಸ್ ಆದ್ರಿಂದ ಇದರಲ್ಲಿ ನಿಮಗೆ ಬ್ರಿಟಿಷ್ ಕಿಂಗ್ದು ಮಿಂಟ್ ಕಾಣ್ ಅಚ್ಚು ಕಾಣಿಸುತ್ತೆ. ಜಾರ್ಜ್ ಸಿಕ್ಸ್ ಕಿಂಗ್ ಅಂತ ಎಂಪರರ್ ಅಂತ ಅಂದವರ ನೋಡಿ ಮಿಂಟ್ ಇದೆ ಇದರಲ್ಲಿ. ಇದು ಮೂರು ಪೈಸೆ ನಮ್ಮ ಇಂಡಿಯಾದ್ದೇ ಇದೆ. ಇದು ನೋಡಿ, ಇದು ಇದು ಕೂಡ ಬಿಫೋರ್ ಇಂಡಿಪೆಂಡೆನ್ಸ್. ಇಲ್ಲಿ ಕಿಂಗ್ ಅವರ ಮಿಂಟ್ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರುವಂಥದ್ದು ಬಹುತೇಕ ಎಲ್ಲ ಹತ್ತು ಪೈಸೆಗಳು. ಹತ್ತು ಪೈಸೆಗಳು ನೋಡಲಿಕ್ಕೆ ಹೀಗೆ ಕಾಣಿಸ್ತಾ ಇತ್ತು ನೋಡಿ. ಹತ್ತು ಪೈಸೆಗಳು ತುಂಬ ಚೆನ್ನಾಗಿ ಕಾಣಿಸ್ತಿದ್ವು. ಇರೋದ್ರಲ್ಲಿ ನನಗೆ ಇಷ್ಟ ಆಗೋಂಥ ಕಾಯಿನ್ಗಳು ಈ ಹತ್ತು ಪೈಸೆಗಳೇ. ತುಂಬ ಚಿಕ್ಕದಾಗಿತ್ತು ಮತ್ತು ಕ್ಲೀನಾಗಿದೆ. ನೈನ್ಟೀನ್ ಏಯ್ಟಿ ಏಯ್ಟಿಯಲ್ಲಿ ಮಿಂಟ್ ಆದಂತಹ ಒಂದು ಕಾಯಿನ್ ಇದು. ನೋಡಿ, ಇವೆಲ್ಲ ಹತ್ತು ಪೈಸೆಗಳಾಯಿತಾ. ಇವು ಇದು ನೋಡಿ, ಇದು ಒಂದು ಪೈಸೆ. ಇದು ಇಂಡಿಯನ್ ಇದೆ ಇದೆ ಯಾಕೆ ಅಂತಂದರೆ ಇದು ಆಫ್ಟರ್ ಇಂಡಿಪೆಂಡೆನ್ಸು ನೈನ್ಟೀನ್ ಸಿಕ್ಸ್ಟಿ ತ್ರೀದಲ್ಲಿ ನಡೆದ ಮಿಂಟಾದ್ದು. ಒಂದು ಪೈಸೆ. ಇವೆಲ್ಲ ಒಂದು ಪೈಸೆ. ಮೋಸ್ಟ್ಲಿ ಇಲ್ಲೂ ಕೂಡ ಒಂದು ಕಾಯಿನ್ ಇದೆ. ಎಸ್ ನೋಡಿ, ಈ ಕಾಯಿನ್ ನೋಡಿ, ಇದು ರಾಣಿ ವಿಕ್ಟೋರಿಯಾ ಅವ್ರದ್ದು ಅಂತ ಅನ್ಕೋತೀನಿ ಮಿಂಟ್ ಆಗಿರೋದು. ಎಸ್, ವಿಕ್ಟೋರಿಯಾ ಅಂತ ಮಿಂಟ್ ಆಗಿದೆ. ಇದೆಷ್ಟು? ಇದು ಏನು ಬರ್ಕೊಂಡಿದೆ, ಒನ್ ಹಾಫ್ ಅನ್ನ ಇಂಡಿಯಾ ಏಯ್ಟೀನ್ ಸೆವೆಂಟಿ ಸಿಕ್ಸ್ ಅಂದರೆ ಹದಿನೆಂಟುನೂರ ಎಪ್ಪತ್ತಾರಲ್ಲಿ ಮಿಂಟಾದಂತಹ ಕಾಯಿನ್ ಇದು. ಇದೆಲ್ಲ ತುಂಬ ಚಿಕ್ಕದಾಗಿದೆ ಈ ಕಾಯಿನ್ಗಳು. ಹತ್ತು ಪೈಸೆಯನ್ನು ಯಾರು ರಿಯಲಾಗಿ ನೋಡಿರ್ತಾರೋ ಅವರಿಗೆ ಅಂದಾಜು ಸಿಗುತ್ತೆ ಆಯಿತಾ. ಇಷ್ಟು ದೊಡ್ಡದಾಗಿ ಕಾಣಿಸ್ತಲ್ಲ ನೋಡಿ, ಇಷ್ಟು ಚಿಕ್ಕದಾಗಿದೆ ಅಂದರೆ ಒಂದು ತೋರುಬೆರಳ ತುದಿಯಲ್ಲಿ ನಿಮಗೆ ಅದರ ಅಳತೆ ಸಿಗುತ್ತೆ. ಇದು ನನ್ನ ಕಲೆಕ್ಷನಲ್ಲಿರುವಂತಹ ಕೊನೆಯ ಕಾಯಿನ್ಗಳು. ನಿಮಗೆ ಆಫ್ಟರ್ ನೈನ್ ಇಂಡಿಪೆಂಡೆನ್ಸ್ ತೋರಿಸ್ಬಿಡ್ತೀನಿ. ಇದು ನೋಡಿ, ನಮ್ಮ ಮಹಾತ್ಮ ಗಾಂಧೀಜಿಯವರ ಚಿಹ್ನೆ ಇದೆ ಇದರಲ್ಲಿ. ಇಪ್ಪತ್ತು ಪೈಸೆ ಇದು. ಇದು ಆಫ್ಟರ್ ಇಂಡಿಪೆಂಡೆನ್ಸ್ ಅಲ್ಲ, ಅದಕ್ಕಾಗಿ ಮಹಾತ್ಮ ಗಾಂಧೀಜಿಯವರ ನೋಡಿ ಚಿತ್ರ ಮಿಂಟಾಗಿದೆ. ಇಸ್ವಿ ಇದೆ ನೋಡಿ, nineteen forty eight, just after independence. ಇಲ್ಲೊಂದು ಕಾಯಿನ್ ಇದೆ, ಇದು ಕೂಡ ಮಹಾತ್ಮ ಗಾಂಧೀಜಿಯವರ ಚಿಹ್ನೆ ಇದೆ, ಅಂದರೆ ಬಹುತೇಕ ಇಪ್ಪತ್ತು ಪೈಸೆನೇ ಆಗಿರುತ್ತೆ. ಓಕೆ, ಇದಾದ ನಂತರ ಇಲ್ಲಿ ಬೇರೆ ಬೇರೆ ಕಿಂಗ್ಗಳ ಒಂದು ಮಿಂಟ್ ಇದೆ. ಸೊ ಇವೆಲ್ಲ ಬಿಫೋರ್ ಇಂಡಿಪೆಂಡೆನ್ಸ್ ಕಾಯಿನ್ಗಳು, ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರ ಮೊದಲು ಮಿಂಟಾದಂತಹ ಕಾಯಿನ್ಗಳು. ಇದು ನೋಡಿ, ಇದು ಬ್ರಿಟಿಷ್ ಇದರಲ್ಲಿ ರಾಣಿ ವಿಕ್ಟೋರಿಯಾ ಅವರ ಚಿಹ್ನೆ ಇದೆ. ಇದ್ರ ಮೇಲೆ ಬರ್ಕೊಂಡಿದೆ ನೋಡಿ, ನಿಮ್ಗೆ ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಒನ್ ಕ್ವಾರ್ಟರ್ ಅನ್ನ ಇಂಡಿಯಾ ಏಯ್ಟೀನ್ ಏಯ್ಟಿ ಸೆವೆನ್ ಅಂತ ಬರ್ಕೊಂಡಿದೆ. ಸೊ ಹದಿನೆಂಟುನೂರ ಎಂಬತ್ತೇಳರಲ್ಲಿ ಮಿಂಟಾದಂತಹ ಕಾಯಿನ್ ಇದು. ಇಲ್ಲಿ ಯಾರೋ ಒಬ್ರು ಕಾಣಿಸ್ತವ್ರಲ್ಲ, ಎಸ್, ಇವರು ಯಾರು? ಎಡ್ವರ್ಡ್ ಸಿಕ್ಸ್ ಕಿಂಗ್ ಅಂತ ಇದೆ ಇದರಲ್ಲಿ ಆಯಿತಾ.
ಓಕೆ, ಇದು ಎಂಪರರ್ ಅಂತ ಇದೆ. ಇದು ಸೇಮ್ ಒನ್ ಕ್ವಾರ್ಟರ್ ಅನ್ನ ಇಂಡಿಯಾ ನೈನ್ಟೀನ್ ನಾಟ್ ಸೆವೆನ್, ಹತ್ತೊಂಬತ್ತು ನೂರ ಏಳರಲ್ಲಿ ಮಿಂಟ್ ಆದಂಥದ್ದು. ಮೋಸ್ಟ್ಲಿ ರಾಣಿ ವಿಕ್ಟೋರಿಯಾ ಆದಮೇಲೆ ಇದು ಅಂತ ಅನ್ಕೋತೀನಿ. ಇದು ಅದೇ ಹೇಳಿದ್ನಲ್ಲ, ಇದು ಏಯ್ಟೀನ್ ಏಯ್ಟಿ ಸೆವೆನ್ನು, ಇದು ನೈನ್ಟೀನ್ ನಾಟ್ ಸೆವೆನ್ನು. ಸೊ ಇದಾದ ನಂತರ ಇವರು ಬರ್ತಾರಾ ಅಂತ ಅನ್ಕೋತೀನಿ. ಇವರು ಯಾರು? ಇವರು ಜಾರ್ಜ್ ಫೈ ಕಿಂಗ್. ನಾವು ಆವಾಗಲೇ ಜಾರ್ಜ್ ಸಿಕ್ಸ್ ಕಿಂಗ್ ನೋಡಿದ್ವಲ್ಲ, ಈ ಜಾರ್ಜ್ ಫೈ ಕಿಂಗ್ ಮೋಸ್ಟ್ಲಿ ಇದು ನೈನ್ಟೀನ್ ಸೀರೀಸಲ್ಲಿ ಇರೋಂಥದ್ದು. ಎಸ್, ನೈನ್ಟೀನ್ ತರ್ಟಿ ಸಿಕ್ಸಲ್ಲಿ. ಯಾಕೆ ಅಂದರೆ ಇಂಡಿಯಾ ಇಂಡಿಪೆಂಡೆನ್ಸ್ ಸಿಗುವಾಗ ಜಾರ್ಜ್ ಜಾರ್ಜ್ ಕಿಂಗ್ ಸಿಕ್ಸ್ ಇದ್ದರು, ಇದು George five king actually. Yes, ನೋಡಿ ಇಲ್ಲಿ ಜಾರ್ಜ್ ಸಿಕ್ಸ್ ಕಿಂಗ್ ಸಿಗ್ತಾಯ್ತಾ. ಇದು ಮೋಸ್ಟ್ಲಿ ಇದು ಕೊನೆ ಹಂತದಲ್ಲಿ ಇರುವಂಥದ್ದು ಅಂತ ಅನ್ಕೋತೀನಿ. ಎಲ್ಲೋಯ್ತದು? ಎಸ್, ನೈನ್ಟೀನ್ ಫೋರ್ಟಿ ಇದು. ನೈನ್ಟೀನ್ ಫೋರ್ಟಿಯಿಂದ ಮೋಸ್ಟ್ಲಿ ಜಾರ್ಜ್ ಸಿಕ್ಸ್ ಕಿಂಗ್ ಅವರ ಇದು ಸಿಗುತ್ತೆ, ಆಳ್ವಿಕೆ ಆಗಿರುತ್ತೆ ಅಂತ ಅನ್ಕೋತೀನಿ. ಜಾರ್ಜ್ ಸಿಕ್ಸ್ ಕಿಂಗ್ ಅಂತ ಇದೆ. ಸೊ ಇದು ಮಹಾತ್ಮ ಗಾಂಧಿ ಅವರ ಗಾಂಧೀಜಿಯವರ ಪ್ರಿಂಟ್ ಆಗಿರುವಂಥದ್ದು. ಇದರಲ್ಲಿ ನಿಮ್ಗೆ ಕಾಣಿಸುತ್ತೆ ನೋಡಿ, ನೈನ್ಟೀನ್ ಫೋರ್ಟಿ ಏಯ್ಟ್ ಅಂದರೆ ಸ್ವಾತಂತ್ರ್ಯ ಸಿಕ್ಕ ಮರುವರ್ಷನೇ ಪ್ರಿಂಟ್ ಮಿಂಟಾದಂಥ ಒಂದು ಕಾಯಿನ್ ಇದು. ಇದು ಎಂಟಾಣೆ ಅಥವಾ ಐವತ್ತು ಪೈಸೆ. ಬಹುತೇಕ ನೈಂಟೀಸ್ ಕಿಡ್ಸ್ಗವರಿಗೆ ಎಂಟಾಣೆ ಮತ್ತು ನಾಲ್ಕಾಣೆದು ಪರಿಚಯ ಇರುತ್ತೆ. ಇನ್ನು ಕೆಲವರಿಗೆ ಇಪ್ಪತ್ತು ಪೈಸೆ ಹತ್ತು ಪೈಸೆ ಇದು ಕೂಡ ಗೊತ್ತಿರುತ್ತೆ. ಬಟ್ ಇಷ್ಟರ ಏನು ನನ್ನ ಹತ್ರ ಸ್ವಲ್ಪ ಅದಕ್ಕೂ ಹಳೆಯತು ಅಂತ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಗೌರ್ಮೆಂಟ್ ಆಫ್ ಇಂಡಿಯಾ ಇದು ಕೂಡ ಇದು ಇದು ಎಂಟಾಣೆ ಹತ್ತೊಂಬತ್ತು ನೂರ ಐವತ್ನಾಲ್ಕರಿದ್ದು. ಇದು ಅದೇ ಹೇಳೋದಲ್ಲ, ಜಾರ್ಜ್ ಫೈ ಕಿಂಗ್ ಅಂದರೆ ಅರೌಂಡ್ ನೈನ್ಟೀನ್ ಟೆನ್ ವರೆಗೆ ಅಂತ ಅನ್ಕೋತೀನಿ. Okay, nineteen B before nineteen forty, sorry nineteen thirty six ಇದು, sorry nineteen before nineteen forty George five king ಅಂತ ಆಗಿದ್ರು ಅಂತ ಅನ್ಕೋತೀನಿ. ಇವರು ಅದೇ ಇದು ತೋರಿಸಿದ್ದು ಆಲ್ರೆಡಿ ನಿಮಗೆ ಶೋ ಮಾಡಿದ್ದು. ಇದೇ ನೀಟಾಗಿ ಬರ್ಕೊಂಡಿರುತ್ತೆ ನೋಡಿ, ಏನಂತ ಒನ್ ಕ್ವಾರ್ಟರ್ ಅನ್ನ ಇಂಡಿಯಾ ನೈನ್ಟೀನ್ ನಾಟ್ ಸೆವೆನ್ ಅಂತ.
ಸೊ ಇವಿಷ್ಟು ನನ್ನ ಹತ್ತಿರುವಂತಹ ಒಂದು ಕಾಯಿನ್ ಕಲೆಕ್ಷನ್ಗಳು. ಇಷ್ಟು ಕಾಯಿನ್ಗಳು ನನ್ನ ಹತ್ರ ಇದೆ. ಇದೆಲ್ಲದರ ಪರಿಚಯ ನಿಮಗೆ ಇದಾಗಲೇ ಮಾಡಿದ್ದೀನಿ. ಸೊ ನನಗೆ ಇದಿಷ್ಟರಲ್ಲಿ ತುಂಬ ಇಷ್ಟವಾಗುವಂಥದ್ದು ಎರಡು ಕಾಯಿನ್ಗಳು. ಒಂದು ಇದು ಯಾಕೆ ಅಂತ ಅಂದರೆ ಈ ಕಾಯಿನು ನಿಮ್ಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ಲ, ಈಸ್ಟ್ ಇಂಡಿಯಾ ಕಂಪ್ನಿಯಿಂದ ಇರುವಂತಹ ಕಾಯಿನ್, ನನ್ನ ಹತ್ತಿರುವಂಥ ಒಂದು ಹಳೆಯ ಕಾಯಿನು ಈಸ್ಟ್ ಇಂಡಿಯಾ ಕಂಪ್ನಿ ಅಂತ ಚೆಂದ ಕ್ಲೀನಾಗಿ ಬರ್ಕೊಂಡಿದೆ. ಇದು ಏಯ್ಟೀನ್ ತರ್ಟಿ ಫೈವ್ ಮಿಂಟ್ ಆಗಿದ್ದು, ನನ್ನ ಹತ್ತಿರುವಂಥ ಅತಿ ಹಳೆಯ ಕಾಯಿನ್ ಇದು. ಇದಾದ ನಂತರ ಈ ಕಾಯಿನ್ ತುಂಬ ಇಷ್ಟ ಆಗುತ್ತೆ. ಯಾಕೆ ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಇದು ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಭಾರತಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಗುತ್ತೆ. ಆ ವರ್ಷದಲ್ಲಿ ಬ್ರಿಟಿಷ್ ಏನು ಹೇಳಿ ಗೌರ್ಮೆಂಟಿಂದ ಮಿಂಟಾದಂತಹ ಕೊನೆಯ ಕಾಯಿನ್ ಇದಾಗಿರುತ್ತೆ. ಕಾಲೋನಿಯಲ್ ಇಂಡಿಯಾದ ಲಾಸ್ಟ್ ಕಾಯಿನ್ ಅಂತ ಹೇಳ್ತಾರೆ ಈ ಕಾಯಿನ್ಗೆ. ಸೊ ಇದಾದ ನಂತರ ಯಾವುದೇ ಕಾಯಿನಲ್ಲಿ ಕೂಡ ಏನು ಹೇಳಿ ಬ್ರಿಟಿಷ್ ಎಂಪರರ್ ಅವರ ಒಂದು ಮಿಂಟ್ ಇಲ್ಲ. ಅದರ ಹೊರತಾಗಿ ನಮ್ಮ ಅಶೋಕ ಸ್ತಂಭದ ಒಂದು ಚಿಹ್ನೆ ಇರುತ್ತೆ. ಓ ನಿಮಗೆ ಇದೊಂದು ಕಾಯಿನನ್ನು ಹೇಳಲಿಕ್ಕೆ ಮರ್ತೋಗಿದ್ದಲ್ಲ. ಓಕೆ, ನಿಮಗೆ ಒಂದು ಕ್ವಶನ್ ಕೊಡ್ತೀನಿ ಆಯಿತಾ. ಇಷ್ಟೋ ತನಕ ನೀವು ನಮ್ಮ ಚಾನಲಲ್ಲಿ ಪೂರ್ತಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ರಲ್ಲ, ನಿಮಗೆ ಒಂದು ಪ್ರಶ್ನೆನ ಕೇಳ್ತಾ ಇದ್ದೀನಿ. ಈ ಕಾಯಿನು ಯಾವ ದೇಶದ್ದು? ಆ್ಯಕ್ಚುಲಿ ನಮ್ಮ ಇಂಡಿಯಾದಲ್ಲ ಆಯಿತಾ. ನಿಮಗೆ ಏನು ಹೇಳಿ ಒಂದು ಜನರಲ್ ನಾಲೆಜ್ ತುಂಬ ಚೆನ್ನಾಗಿದೆ ಅಂದರೆ ಈಸಿಯಾಗಿ ಗೊತ್ತಾಗುತ್ತೆ. ಯಾಕೆ ಅಂದರೆ ಇಲ್ಲಿ ನೋಡಿ, ಸೂರ್ಯ, ಚಂದ್ರ, ಶಂಖ, ಇಲ್ಲಿ ಮತ್ತು ಸುದರ್ಶನ ಚಕ್ರ ಎಲ್ಲ ಇದೆ, ಮತ್ತು ತ್ರಿಶೂಲ ಬೇರೆ ಇದೆ. ಸೊ ಜಗತ್ತಿನ ಪರಿಪೂರ್ಣ ಒಂದು ಹಿಂದೂ ದೇಶದ ಏನು ಹೇಳಿ ಕಾಯಿನ್ ಇದಾಗಿದೆ. ನೋಡಿ ಇಲ್ಲಿ ಏಕ್ ರೂಪಾಯ ಅಂತ ಇದೆ, ಮೇಲ್ಗಡೆ ಒಂದು ಖಡ್ಗ ಇದೆ. ಸೊ ಯಾರೆಲ್ಲ ವಿಡಿಯೋನ ಇಲ್ಲಿ ತನಕ ನೋಡಿದ್ರಿ, ನೀವು ಗೆಸ್ ಮಾಡಿ ನಿಮ್ಮ ಏನು ಹೇಳಿ ಉತ್ತರವನ್ನು ಕಮೆಂಟಲ್ಲಿ ಹಾಕಿ. ನಾನು ನಿಮ್ಮ ಉತ್ತರಕ್ಕೆ ರಿಪ್ಲೈಯನ್ನು ಖಂಡಿತ ಆಗಿ ಕೊಡ್ತೇನೆ.
ಸೊ ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವ್ಲಾಗ್. ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಒಂದಿಷ್ಟು ಹವ್ಯಾಸಗಳಿರುತ್ತೆ. ಈ ಕಾಯಿನ್ ಕಲೆಕ್ಷನ್ ನನ್ನ ಹವ್ಯಾಸ ಆಗಿತ್ತು. ಆದರೆ ಇದನ್ನು ಭದ್ರವಾಗಿಟ್ಟವರು ನಮ್ಮ ಅಮ್ಮ ಮತ್ತು ಅಕ್ಕ. ಸೊ ಅವರಿಗೆ ಕೂಡ ನಾನು ಥ್ಯಾಂಕ್ಸನ್ನು ಹೇಳ್ತಾ, ಇಲ್ಲಿ ತನಕ ವಿಡಿಯೋ ನೋಡಿದ ನಿಮಗೆಲ್ಲರೂ ಕೂಡ ತುಂಬ ಧನ್ಯವಾದಗಳನ್ನು ಹೇಳ್ತಾ, ಮರೀದೆ ಲೈಕ್ ಮಾಡಿ ಇಷ್ಟ ಆಗಿದರೆ, ಹಾಗೆ ಕಮೆಂಟ್ ಮಾಡಿ ನಿಮಗೆ ಯಾವ ಪಾರ್ಟ್ ಇಷ್ಟ ಆಯಿತು ಅಂತ ಹೇಳಿ. ಅದ್ರ ಜೊತೆ ನಿಮಗೆ ಹೈಪ್ ಆಪ್ಷನ್ ಸಿಕ್ಕಿದೆ, ದಯಮಾಡಿ ಹೈಪ್ ಮಾಡಿ. ಇದರಿಂದ ಎಲ್ಲ ಉಳಿದ ಏನು ಹೇಳಿ ವ್ಯೂಯರ್ಸ್ ಕೂಡ ಈ ವಿಡಿಯೋ ಹೆಚ್ಚಾಗಿ ಶೇರ್ ಆಗುತ್ತೆ. So thank you so much ಇಲ್ಲಿ ತನಕ ನನ್ನ ವಿಡಿಯೋನ ನೋಡಿದ್ದಕ್ಕೆ. Signing off Vinay Hegde. Tata, bye, take care.